ಸರ, ಈಗ ಸಿಂದಗಿ ಪುರಸಭೆ ಒಳಗ ಎಲ್ಲೇ ಜಾಗಿದ್ರು ಫಸ್ಟ್ ಪ್ರಯಾರಿಟಿ ಒಳಗ ಎಂಬತ್ನಾಲ್ಕು ಜನರಿಗೆ ನಿವೇಶನಗಳನ್ನು ಕೊಡುವುದು. ನಿವೇಶನ ಹಕ್ಕುಪತ್ರ ಕೊಟ್ಟ ನಂತರ ಸರ್ಕಾರದ ಯಾವುದೇ ಒಂದು ಯೋಜನೆ ಒಳಗ ಅವ್ರಿಗೆ ಮನಿಗಳನ್ನು ಹಾಕಿ ಕೊಡುವುದು ಅಂತ ಹೇಳಿ ಕಿಶಿದ್ರೆ ಅವ್ರು ತೀರ್ಮಾನ ತಗೊಂಡಿದ್ದಾರೆ. ಅದು ಸು ಅದಕ್ಕಾಗೆ ಈಗ ಅವರು ತ್ವರಿತವಾಗಿ ನೀವೆಲ್ಲಾದ್ರೂ ಬಾಡಿಗೆ ಮನೆಯಾಗಿರ್ರಿ, ನಿಮ್ಗೆ ಏನಾದ್ರೂ ಹಣದ ಕೊರತೆ ಇತ್ತಪ್ಪ ಅಂದ್ರೆ ನಮ್ದೊಂದು ಫೌಂಡೇಶನ್ದಿಂದ ವೈಯಕ್ತಿಕ ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ಕಾಗಲಿ ಬಾಡಿಗೆ ಕೊಡೋದಕ್ಕಾಗಲಿ ತ್ವರಿತವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಕೊಟ್ಟು ದಯಮಾಡಿ ನೀವು ಕುಂತ್ಕೊಂಡು ಕಿಶಿಂದ್ರೆ ಸರ್ಕಾರಕ್ಕೆ ಬೇಯುವುದಾಗ್ಲಿ ವೈಯಕ್ತಿಕ ವ್ಯಕ್ತಿಗಳಿಗೆ ಆಗಲಿ ಪಕ್ಷಕ್ಕಾಗಿ ಟೀಕಾ ಮಾಡೋದ್ರಿಂದ ನಿಮ್ಗೆ ಯಾವುದೇ ವೈಯಕ್ತಿಕ ಲಾಭ ಆಗುವುದಿಲ್ಲ.
ಅಲ್ಲಿ ತನಕ ಅವ್ರು ಎಲ್ಲಿ ಸರ್ ಅಲ್ಲಿ ಬೀದಿ ಮ್ಯಾಗ ಇರ್ಬೇಕು.
ಕೊಳ್ಳಾರ್ದೆ ಅವ್ರಿಗೆ ಹಕ್ಕು ಪತ್ರಗಳನ್ನು ಕೊಟ್ಟು ತಪ್ಪು ಮಾಡಿ ಅದನ್ನೇ ಸರಿಯಾಗಿ ಕಾಗದ ಪತ್ರಗಳನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಿ ಅದನ್ನು ವಾದವನ್ನು ಗೆಲ್ಲಬೇಕಾಗಿತ್ತು. ಈಗ ಸೋತಾರಂತಂದ್ರೆ ಅದು ಅಧಿಕಾರಿಗಳು ಇರಲಿ, ಅಲ್ಲಿ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿದವ್ರು ಸೋತಿದ್ದಾರೆ. ಅವ್ರು ಯಾವೇ ಸೋತ್ರು ಈಗ ಅಲ್ಲಿ ಆಗ್ತಕ್ಕಂಥ ಪ ಬಡವರಿಗೆ ಏನಾಗಬೇಕಾಗ್ಯದ ಅಂದ್ರೆ ಅದಕ್ಕೆ ತಕ್ಕಂಥ ಪರಿಹಾರ ಸಿಗ್ಬೇಕಾಗಿದೆ, ಅವ್ರಿಗೆ ಪುನರ್ವಸತಿ ಬೇಕಾಗ್ಯದ. ಶಾಸಕರು ಅವ್ರ ಸಭೆ ಕರೆದು ಕೋರ್ಟ್ ಆರ್ಡರ್ ಆಗ್ಯದ ಮತ್ತು ಯಾವನಿಗೆ ಕೋರ್ಟ್ ನಿನ್ನ ಪರವಾಗಿ ಆರ್ಡರ್ ಆಗಿತ್ತು ಅವನಿಗೆ ಕರೆದು ಒಂದಲ್ಲ ಮೂರು ಸಭೆಗಳನ್ನು ಮಾಡಿದ್ದೀನಿ ಅಂತೇಳಿ ಅವರು ಮೀಡಿಯಾದವ್ರ ಮುಂದೆ ಹೇಳಿದ್ರೆ ನನ್ನ ಮುಂದೆ ವೈಯಕ್ತಿಕ ಮಾತಾಡಿದ್ದಾರೆ, ನಾ ಏನು ಮಾಡಿದ್ರಿ ನೀವು ಅಂತೇಳಿ. ಇಂದು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ vijayapura ಜಿಲ್ಲೆಯ ಸಿಂದಗಿ ಪಟ್ಟಣದಲ್ಲಿ ನ್ಯಾಯಾಲಯದ ಒಂದು ಆದೇಶದ ಪ್ರಕಾರ ಎಂಬತ್ನಾಲ್ಕು ಜನ ಹಿಂದೆ ಪುರಸಭೆಯಿಂದ ನಿವೇಶನ ಪಡ್ಕೊಂಡು ವಾಸವಾಗಿ ಇದ್ದಂಥ ಜನರ ಮನೆಗಳನ್ನು ತೆರವು ಮಾಡ್ತಕ್ಕಂಥ ಕೆಲಸ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಆ ಭಾಗದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಅಶೋಕ್ ಮನಗೂಳಿಯವರು ಇದಕ್ಕೆ ಪರಿಹಾರವಾಗಿ ಹುಡುಕುವ ನಿಟ್ಟಿನಲ್ಲಿ ಅವರು ತ್ವರಿತವಾಗಿ ಆ ಪುರಸಭೆಯ ಸದಸ್ಯರ ಹಾಗೂ ಅಧಿಕಾರಿಗಳ ಸಭೆಯನ್ನು ಕರೆದು ಇವರಿಗೆಲ್ಲ ಏನಾದರೂ ಮಾಡಿ ಪರಿಹಾರವನ್ನು ಒದಗಿಸಿಕೊಡಬೇಕು, ನಾವು ಪುರಸಭೆಯ ಅಲ್ಲಿರ್ತಕ್ಕಂಥ ಬೇರೆ ನಿವೇಶನಗಳನ್ನು ಇವರಿಗೆ ಅಲಾಟ್ ಮಾಡಬೇಕು ಮತ್ತು ಆಶ್ರಯ ಯೋಜನೆ ಇರ್ಬೋದು, ಅಂಬೇಡ್ಕರ್ ಯೋಜನೆ ಇರ್ಬೋದು, ಯಾವುದಾದ್ರೂ ಯೋಜನೆಯಲ್ಲಿ ಇವರಿಗೆ ಮನೆಯನ್ನು ನಿರ್ಮಿಸಿಕೊಡ್ತಕ್ಕಂಥದ್ದು ಮಾಡಬೇಕು ಅಂಥೇಳಿ ಸಭೆಯನ್ನು ಮಾಡಿ ತೀರ್ಮಾನಿಸಿ ಅವರಿಗೆ ಪರಿಹಾರವನ್ನು ಕೊಡ್ತೇವೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಅವರು ತೆರವುಗೊಳಿಸಿ ಬೀದಿಗೆ ಬರಬಾರ್ದು ಅಂತೇಳಿ ನಾವು ಕೊಡ್ತಕ್ಕಂಥ ನಿವೇಶನ ಮನೆಗಳು ತಡವಾದರೆ ನೀವು ಅಲ್ಲಿವರೆಗೆ ಬಾಡಿಗೆ ಮನೆಯಲ್ಲಿ ಇರಬೇಕು ಅಥವಾ ಅಲ್ಲಿ ಇರ್ತಕ್ಕಂಥ ನಿಮ್ಮ ವಸ್ತುಗಳನ್ನು ಬೇರೆಡೆಗೆ ಸ್ಥಳಾಂತರಿಸಬೇಕು, ಇದಕ್ಕೆ ತಗಲ್ತಕ್ಕಂಥ ವೆಚ್ಚಗಳನ್ನು ಕನಿಷ್ಠ ಪಕ್ಷ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನಾದರೂ ನಾನು ನಮ್ಮ ತಂದೆಯವರಾದಂಥ ಎಂ ಸಿ ಮನಗೂಳಿಯವರ ಫೌಂಡೇಶನ್ ಪರವಾಗಿ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಕೊಡ್ತೀನಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಈಗ ಹೇಳೋದಿಷ್ಟೇ, ಇವರು ಏನು ಇವತ್ತು ಕೂತು ಹೋರಾಟವನ್ನು ಮಾಡ್ತಾ ಇದ್ದಾರೆ ಫಲಾನುಭವಿಗಳು, ದಯಮಾಡಿ ನೀವು ಶಾಸಕರು, ಸಚಿವರು, ಸರ್ಕಾರ ನಿಮ್ಮ ಪರವಾಗಿ ನಾವಿದ್ದೇವೆ, ನಿಮಗೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ನೀವು ಹೋರಾಟವನ್ನು ಕೈ ಬಿಡ್ರಿ. ಮತ್ತು ನಿಮ್ಮ ಹೋರಾಟದಲ್ಲಿ ನಾನು ನಿನ್ನೆ ನೋಡಿದೆ, ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಲಿ, ಆ ಭಾಗದ ಹಿಂದಿನ ಶಾಸಕರಾದಂಥ ಭೂಷ್ಣೂರವರಾಗಲಿ ಬಂದು ಇವತ್ತಿನ ಸರ್ಕಾರವನ್ನು, ಶಾಸಕರನ್ನು ಟೀಕೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಸರ್ಕಾರ ಅಥವಾ ಶಾಸಕರದು ಯಾವುದೇ ಒಂದು ಕೈವಾಡ ಇದರಲ್ಲಿಲ್ಲ. ಇವತ್ತು ಅವು ನಿವೇಶನಗಳನ್ನು ಪುರಸಭೆ ಹಂಚಿತು. ಒಬ್ಬ ವ್ಯಕ್ತಿ ಇದು ಜಮೀನು ನಂದಿದೆ, ಪುರಸಭೆದಲ್ಲ ಅಂತೇಳಿ ಕೋರ್ಟಿಗೆ ಹೋದ. ಸುಮಾರು ಇಪ್ಪತ್ತೈದು ವರ್ಷಗಳ ನಂತರ ಆದೇಶ ಬಂದು ಇವತ್ತು ಪುರಸಭೆಗೆ ಅದನ್ನು ತೆರವು ಮಾಡಿಕೊಡ್ರಿ ಅಂತೇಳಿ ನ್ಯಾಯಾಲಯ ಆದೇಶ ಮಾಡಿದೆ. ಆದೇಶ ಪ್ರಕಾರ ಅದಾಗಿದೆ. ಅದಕ್ಕೆ ನಾನು ವಿರೋಧ ಪಕ್ಷದ ಮುಖಂಡರಲ್ಲಿ, ನಾಯಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ, ನಾವು ನೀವೆಲ್ಲರೂ ಕೂಡಿ ಆ ಅನ್ಯಾಯ ಆದಂಥ ಫಲಾನುಭವಿಗಳ ಜೊತೆಗೆ ನಿಂತ್ಕೊಂಡು ಅವರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಇದರಲ್ಲಿ ಯಾವುದೇ ರಾಜಕೀಯ ಬೇರಿಸ್ತಕ್ಕಂಥ ಕೆಲಸ ಮಾಡಬೇಡ್ರಿ. ಈ ಯಾವುದೇ ಕೆಲಸ ಇದ್ರೂ ಮೀರಿ ಶಾಸಕರಾದಂಥ ಅಶೋಕ್ ಮನಗೂಳಿ ಅವರು ನಾನು ಮುಂದೆ ನಿಂತು ಅವ್ರನ್ನೆಲ್ಲ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನು ಯಾರು ಫಲಾನುಭವಿಗಳಿದ್ದಾರೆ ಇವರಿಗೆ ಹೇಳಿದ್ದಾರೆ, ಪತ್ರಿಕಾ ಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ, ಅಧಿಕಾರಿಗಳು ಮತ್ತು ಪುರಸಭೆಯ ಸದಸ್ಯರಿಗೂ ಈ ನಿಟ್ಟಿನಲ್ಲಿ ಹೇಳಿದ್ದಾರೆ. ಅದಕ್ಕೆ ದಯಮಾಡಿ ನೀವೆಲ್ಲರೂ ಆ ಹೋರಾಟವನ್ನು ಕೈಬಿಟ್ಟು ಶಾಸಕರಿಗೆ, ಸರ್ಕಾರಕ್ಕೆ ಸಹಕಾರ ನೀಡ್ರಿ, ನಿಮಗೆ ಪರಿಹಾರ ಒದಗಿಸಿಕೊಡ್ತೇವೆ ಅಂತಕ್ಕಂಥ ಮಾತನ್ನು ತಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಹೇಳೋದಕ್ಕೆ ಬಯಸ್ತೀನಿ. ನಮಸ್ಕಾರ. ಪರವ ಮೇಲ್ದರ್ಜೆ ಏರಿಸಿದ್ದಾರೆ. ಅಲ್ಲಿರ್ತಕ್ಕಂಥ ಆಡಳಿತದವರು ತ್ವರಿತ ಸಭೆ ಮಾಡಿದ್ದಾರೆ. ಅಧಿಕಾರಿಗಳು ಕೂಡ್ಕೊಂಡು ಇಲ್ಲಿ ಪುರಸಭೆ ಎಲ್ಲಿ ಜಾಗ ಇದೆ, ಎಲ್ಲಿ ನಿವೇಶನ ಕುಲ್ಲ ಇದ್ದಾವು, ಫಸ್ಟ್ ಪ್ರಯಾರಿಟಿ ಒಳಗೆ ಎಂಬತ್ನಾಲ್ಕು ಜನರಿಗೆ ಕೊಡೋಣ ಮತ್ತು ಸರ್ಕಾರದ ಯಾವುದಾದ್ರೂ ಆಶ್ರಯ ಅಂಬೇಡ್ಕರ್ ಯಾವುದೆಲ್ಲ ಮನೆ ಹಾಕಿ ಕೊಡೋಣ ಅಂತಕ್ಕಂಥ ತೀರ್ಮಾನ ತಗೊಂಡು ಕಿಶಿಂದ್ರೆ ಈಗ ಅವರೆಲ್ಲ ಕೆಲಸ ಮಾಡಕತ್ತಿದ್ದಾರೆ. ಮತ್ತು ಶಾಸಕರು ಸಹ ಅವ್ರ ತಂದೆಯವರ ಹೆಸರಿನಲ್ಲಿರ್ತಕ್ಕಂಥ ಫೌಂಡೇಶನ್ ಅವ್ರು ಹೋಗಿ ಎಲ್ಲಿರಬೇಕು, ಮಿನಿಮಮ್ ಅವರಿಗೆ ಏನಾದರೂ ಆರ್ಥಿಕ ನೆರವು ಕೊಡೋಣ ಅಂತಕ್ಕಂಥ ಉದ್ದೇಶದಿಂದ ಪ್ರತಿಯೊಂದು ಕುಟುಂಬಗಳಿಗೂ ಇಪ್ಪತ್ತೈದು ಸಾವಿರ ರೂಪಾಯಿ ವೈಯಕ್ತಿಕವಾಗಿ ಅವರು ಸಹಾಯಧನ ಕೊಟ್ಟಿದ್ದಾರೆ. ಇದು ಅರ್ಥ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಫಲಾನುಭವಿಗಳು ಅವರಿಗೆ ಈ ವಿಷಯವನ್ನ ಹೇಳಿ ಇದಕ್ಕೆ ಪರಿಹಾರ ಕಂಡುಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ದಯಮಾಡಿ ನೀವು ಕುಂತ್ಕೊಂಡು ಕಿಶಿಂದ್ರೆ ಸರ್ಕಾರಕ್ಕೆ ಬೇಯುವುದಾಗಲಿ, ವೈಯಕ್ತಿಕ ವ್ಯಕ್ತಿಗಳಿಗೆ ಆಗಲಿ, ಪಕ್ಷಕ್ಕಾಗಿ ಟೀಕಾ ಮಾಡೋದ್ರಿಂದ ನಿಮ್ಗೆ ಯಾವುದೇ ವೈಯಕ್ತಿಕ ಲಾಭ ಆಗೋದಿಲ್ಲ. ಮತ್ತು ಇಲ್ಲಿ ಯಾರೇ ಹೋದ್ರು ಬಿಡಿ ಅವ್ರಿಗೆ ಏನು ಬೇಕು ಅದನ್ನು ಹೇಳಬೇಕೇ ವಿನ ಇವತ್ತು ರಾಜಕೀಯ ಅದನ್ನು ಬಳಸ್ಕೊಂಡು ಕಿಶಿಂದ್ರೆ ಅವ್ರು ಈ ರೀತಿ ಮಾಡಿದ್ದಾರೆ, ಅವ್ರ ವೈಯಕ್ತಿಕ ಲಾಭಕ್ಕಾಗಿ ಅದನ್ನು ಪಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳೋದ್ರ ಮುಖಾಂತರ ಅವರು ತಪ್ಪು ದಾರಿಗೆ ಎಳಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಕಿವಿ ಮಾತು ಹೇಳ್ತೀವಿ, ನೀವು ನಾವು ಜೊತೆಯಲ್ಲಿ ಕೂಡ್ಕೊಂಡೇ ಆ ಫಲಾನುಭವಿಗಳಿಗೆ ಒಳ್ಳೇದಾಗೋ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನ ನಾನು ನಮ್ಮ ವಿರೋಧ ಪಕ್ಷಗಳ ಮುಖಂಡರಿಗೆ ಹೇಳ್ತೀನಿ.
ಇಷ್ಟಾದ್ರೂ
ಮೈನಾರಿಟಿ ಜನ ಅದಾರಂತಂದ್ರ ಆ ಎರಡು ಎಕರೆ ಹದಿಮೂರು ಗುಂಟೆ ಜಾಗ ನಂದು ಅಂತೇಳಿ ಕೋರ್ಟಿಗೆ ಹೋಗಿ ಅದನ್ನ ಕೋರ್ಟ್ ಮುಖಾಂತರ ಅದನ್ನು ಸಕ್ಸಸ್ ಆಗಿ ಬಂದವರು ಮೈನಾರಿಟಿ ಅದಾರ. ಇಲ್ಲಿ ನಾವು ಯಾವುದೇ ಧರ್ಮ ಜಾತಿಗಳನ್ನು ತರೋದು ಬೇಡ. ಅವರು ಮಾನವೀಯತೆ ದೃಷ್ಟಿಯಿಂದ ಅಂದು ಏನು ಸರ್ಕಾರ ಅದು ಬಿ ಖರಾಬೋ ಎ ಖರಾಬೋ ಅನ್ನೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಾರ್ದೆ ಅವ್ರಿಗೆ ಹಕ್ಕು ಪತ್ರಗಳನ್ನು ಕೊಟ್ಟು ತಪ್ಪು ಮಾಡಿ ಅದನ್ನೇ ಸರಿಯಾಗಿ ಕಾಗದ ಪತ್ರಗಳನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಿ ಅದನ್ನು ವಾದವನ್ನು ಗೆಲ್ಲಬೇಕಾಗಿತ್ತು. ಈಗ ಸೋತಾರಂತಂದ್ರೆ ಅದು ಅಧಿಕಾರಿಗಳು ಇರಲಿ, ಅಲ್ಲಿ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿದವರು ಸೋತಿದ್ದಾರೆ. ಅವ್ರು ಯಾರೇ ಸೋತ್ರು ಈಗ ಅಲ್ಲಿ ಆಗ್ತಕ್ಕಂಥ ಪ ಬಡವರಿಗೆ ಏನಾಗಬೇಕಾಗ್ಯದ ಅಂದ್ರೆ ಅದಕ್ಕೆ ತಕ್ಕಂಥ ಪರಿಹಾರ ಸಿಗ್ಬೇಕಾಗ್ಯದ, ಅವ್ರಿಗೆ ಪುನರ್ವಸತಿ ಬೇಕಾಗ್ಯದ.
ಇಲ್ಲ ಸರ್, ಅಲ್ಲಿ ಶಾಸಕರು ಅಶೋಕ್ ಅವರು ಅವ್ರ ಮನೆ ಬಿಡಿಸೋದು ಮುಂಚೆ ಅವ್ರು ಎಲ್ಲಿಂದ ವ್ಯವಸ್ಥೆ ಮಾಡೋದು ಬಿಡಿಸೋದು ಅವ್ರ ಜವಾಬ್ದಾರಿ ಇರ್ತದೆ ಅಲ್ಲಿ.
ಅಲ್ಲಲ್ಲ ಸರ, ಕೋರ್ಟ್ ಕೋರ್ಟ್ ಹಾ
ಈಗ ನ್ಯಾಯಾಲಯ ಆದೇಶ ಆಗಿತ್ತು ಸರ್. ಈಗ ಅವ್ರು ಬಿಡಿಸಾಕತ್ತಂದ್ರೆ ಅವ್ರಿಗೆ ಏನೋ ಒಂದು ವ್ಯವಸ್ಥೆ ಮಾಡಬೇಕಾಗಿತ್ತು
ಸರ, ಶಾಸಕರು ಅವ್ರ ಸಭೆ ಕರೆದು ಕೋರ್ಟ್ ಆರ್ಡರ್ ಆಗ್ಯದ ಮತ್ತು ಯಾವನಿಗೆ ಕೋರ್ಟ್ ನಿನ್ನ ಪರವಾಗಿ ಆರ್ಡರ್ ಆಗಿತ್ತು ಅವನಿಗೆ ಕರೆದು ಒಂದಲ್ಲ ಮೂರು ಸಭೆಗಳನ್ನು ಮಾಡಿದ್ದೀನಿ ಅಂತೇಳಿ ಅವರು ಮೀಡಿಯಾದವ್ರ ಮುಂದೆ ಹೇಳಿದ್ರೆ, ನನ್ನ ಮುಂದೆ ವೈಯಕ್ತಿಕ ಮಾತಾಡಿದಾರೆ. ನಾ ಏನು ಮಾಡಿದಿರಿ ನೀವು ಅಂತೇಳಿ ಎರಡು ಮೂರು ಮೀಟಿಂಗ್ ಕರ್ದೀನಿ ರೀ ಅಧ್ಯಕ್ಷರ, ಯಾರ ಹೆಸರಲ್ಲಿ ಜಾಗ ಆಗಿತ್ತು ಅವನಿಗೆ ಕರ್ದೀನಿ, ಆ ಫಲಾನುಭವಿಗಳಿಗೂ ಕರ್ದೀನಿ. ಒಂದು ಹಂತಕ್ಕೆ ಬಂದ ಬಳಕ ಬಿ ಜೆ ಪಿ ಅವರು ಅದಕ್ಕೆ ಸ್ವಲ್ಪ ಪುಷ್ಟಿ ಕೊಟ್ಟು ಕಿಸಿದ್ರೆ ಅದನ್ನ ಹೋರಾಟ ಮಾಡ್ಲಿಕ್ಕೆ ಹಚ್ಚಾರ, ಅದು ಹಿಂಗಾಗ್ಯದ ಅಂತಕ್ಕಂಥ ಮಾತನ್ನ ನನಗೆ ಇವತ್ತು ಶಾಸಕರು ಫೋನ್ಯಾಗ ಮಾತಾಡಿದಾಗ ಈ ಮಾತನ್ನ ಹೇಳಿದ್ದಾರೆ. ನಾ ಸಂಪೂರ್ಣ ಅವ್ರ ಕಡೆಯಿಂದ ಮಾಹಿತಿ ತೊಗೊಂಡೆ ಪ್ರೆಸ್ ಮೀಟಿಂಗ್ ಬಂದಿದ್ದೀನಿ.
ಸರ್. ಈಗ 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 ಪ್ರೆಸೆಂಟ್ದಲ್ಲಿ ಅವ್ರಿಗೆ ಏನು ವ್ಯವಸ್ಥೆ ಮಾಡ್ತಾರೆ ನಿಮ್ಮ ಶಾಸಕರು?
ಅದಕ್ಕೆ ದಯ ಈಗ ಹೇಳ್ತಾ ಇದ್ದೇವೆ ಸರ, ಈ ಸಿಂದಗಿ ಪುರಸಭೆ ಒಳಗ ಎಲ್ಲೇ ಜಾಗಿದ್ರು ಫಸ್ಟ್ ಪ್ರಯಾರಿಟಿ ಒಳಗ ಎಂಬತ್ನಾಲ್ಕು ಜನರಿಗೆ ನಿವೇಶನಗಳನ್ನು ಕೊಡುವುದು. ನಿವೇಶನ ಹಕ್ಕುಪತ್ರ ಕೊಟ್ಟ ನಂತರ ಸರ್ಕಾರದ ಯಾವುದೇ ಒಂದು ಯೋಜನೆ ಒಳಗ ಅವ್ರಿಗೆ ಮನಿಗಳನ್ನು ಹಾಕಿ ಕೊಡುವುದು ಅಂತ ಹೇಳಿ ಕಿಸಿದ್ರೆ ಅವ್ರು ತೀರ್ಮಾನ ತಗೊಂಡಿದ್ದಾರೆ. ಅದು ಸೋ ಅದಕ್ಕಾಗೇ ಈಗ ಅವರು ತ್ವರಿತವಾಗಿ ನೀವೆಲ್ಲಾದ್ರೂ ಬಾಡಿಗೆ ಮನೆಯಾಗಿರ್ರಿ, ನಿಮ್ಗೆ ಏನಾದ್ರೂ ಹಣದ ಕೊರತೆ ಇತ್ತಪ್ಪ ಅಂದ್ರೆ ನಮ್ದೊಂದು ಫೌಂಡೇಶನ್ದಿಂದ ವೈಯಕ್ತಿಕ ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ಕಾಗಲಿ ಬಾಡಿಗೆ ಕೊಡೋದಕ್ಕಾಗಲಿ ತ್ವರಿತವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಕೊಟ್ಟು ನೀವು ಮೊದಲ ಆಶ್ರಯ ಪಡೀರಿ ಅಂತಕ್ಕಂಥ ಮಾನವೀಯ ಗುಣವನ್ನು ಅಲ್ಲಿ ಶಾಸಕರು ವ್ಯಕ್ತಪಡಿಸಿದ್ದಾರೆ, ಅದನ್ನು ಕಾರ್ಯರೂಪಕ್ಕೆ ತಂದಿದ್ದಾರೆ.
ಅಲ್ಲಿ ತನಕ ಅವ್ರು ಎಲ್ಲಿ ಸರ್? ಅಲ್ಲಿ ಬೀದಿ ಮ್ಯಾಗ ಇರ್ಬೇಕು.
ದಯಮಾಡಿ ನಾವು ನೀವು ವಿರೋಧ ಎಲ್ಲರೂ ಕೂಡಿ ಅಲ್ಲಿ ಆದಂಥ ಅನ್ಯಾಯವನ್ನು ಸರಿಪಡಿಸಿ ಅವರಿಗೆ ಮತ್ತೆ ಪುನರ್ವಸತಿ ಮಾಡುವ ನಿಟ್ಟಿನೊಳಗೆ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರು ಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.